ಇದು ಹಾಕ್ಸಪ್ಪ. ಟಿಸಿ ಬಿದ್ದು ಅಲ್ಲಿಗೆ ಹೋಗ್ಬೇಕಂತ ಮಾಡಿದ್ದೆ ನಾನು. ಇದು ನೋಡಿಲ್ಲ, ಬರೀ ಕಂಬ ಇತ್ತು. ಎಲ್ಲ ಕಳೆಯಕತ್ತಿದ್ರೆ ತೆಗೆದು ತೆಗೆದು ಹೊಡೆದ್ರೆ. ಎತ್ತರ ಪೂರ. ಕೆಳಗೆ.
ಇದು FI pump ಸೆಟ್ಟಿಂದ ರೈತರ ಲೈನ್ ಇದು 2.5 2-3 ತಿಂಗಳಾಯಿತು ಸಮೀಪ. ಇದು ಕಟ್ ಮಾಡಿ ಬಿಸಾಕಿದ್ದಾರೆ ಆ ಟೈಮಿಗೆ. ಈಗಂದರೆ ಗಾಳಿ ಧೂಳಿಗೆ ಕಂಬವನ್ನು ಬಿದ್ದೈತೆ. ಆ ಕಂಬ ಸರಿಪಡಿಸೋಕೆ ನಾನು ಭಾಳ ಸಲ ಹೋಗಿ ಬಂದೀವಿ ಆಫೀಸಿಗೆ. ಈಗ ತನಕ ಅದು ಆಫೀಸರು ಕಡೆಯಲ್ಲಿಸಿ ಲೈನೇ ಎಳೆದಿಲ್ಲ ಮತ್ತು ಕಂಬಗಳು ಟಿಸಿಗಳು ಬಿದ್ದು ಅವು ಯಾರೂ ಏನೂ ಮಾಡಿಲ್ಲ. ಮಾಡೋದಕ್ಕಿಂತ ರೈತರು ಅಂದರೆ ಏನು ಬೀಜ ನಾಟಿ ನಾವು ಮತ್ತು ಹೆಸರುಗಳು ಬಿತ್ತಿದ್ದಾರೆ, ಮಳೆಯೊಂದು ದೂರ ಹೋಗಿದೆ, ಅದಕ್ಕೆ ನೀರನ್ನು ಹಚ್ಕೋಬೇಕು ಅಂದರೆ ಏನೂ ಆಗ್ತಾಯಿಲ್ಲ. ಅದಕ್ಕೆ ಸ್ವಲ್ಪ ಆಫೀಸ್ ಕಡೆದಲ್ಲಿಸಿ ಸ್ವಲ್ಪ ಸರಿ ಮಾಡಿ ಕೊಟ್ಟಿದ್ದಂದರೆ ಮುಂದೆ ಒಳ್ಳೆಯದೇನೋ ಆಗುತ್ತೆ ರೈತರಿಗೆ. ಮತ್ತು ಏನಂದರೆ ಎಲ್ಲ ಬೆಳೆದ ಭತ್ತ ಗಿತ್ತ ನಾಲ್ಕೊಂದು ಚೀಲ ಬೆಳೀತೈತೆ. ಈಗಂದರೆ ಲೇಟ್ ಆಯ್ತಂದರೆ ಇನ್ನು ಏನೂ ಬೆಳೆಯಲ್ಲ. ಅದಕ್ಕಿಂತ ಇದು ಜೆಸ್ಕಾಂ ಆಫೀಸ್ ಇಲಾಖೆದವರು ಸ್ವಲ್ಪ ಸರಿ ಮಾಡಿ ಕೊಡಬೇಕು ಅಂತ ನಾನು.
ನಿಮ್ಮ ಹೆಸರು?
ರಾಜರು.
ಮುಂಗಾರು ಮಳೆ ಚಾಲುವಾದಲ್ಲಿಂದ ಗಾಳಿ ಧೂಳಿ ಮಳೆಯನ್ನು ಜಾಸ್ತಿ ಬಿಟ್ಟು ಕಂಬ ಟಿಸಿ ಎಲ್ಲ ಉರುಳು ಬಿಟ್ಟಿದ್ದೇವೆ. ಈಗ ನಾವು ರೈತರು ಬೀಜ ಏನೋ ತಂದಿದ್ವಿ, ಚೆಲ್ಲಿ ಗದ್ದೆ ಮುಂದೆ ನಾಟು ಮಾಡ್ಬೇಕಂತ ತಂದಿದ್ವಿ, ಲೈನ್ ಕೊಡ್ತಾ ಇಲ್ಲ ಕರೆಂಟ್ನವರು. ಅದಕ್ಕಾಗಿ ದಯವಿಟ್ಟು ನಮ್ಗೆ ಕರೆಂಟನ್ನು ಕೊಡಬೇಕು, ಟಿಸಿಯನ್ನು ಸರಿಪಡಿಸ್ಬೇಕು, ಕಂಬನ ಹಾಕಿ ಲೈನನ್ನು ಎಳೆದು ಕೊಟ್ಟರೆ ರೈತರು ನಾವು ಮಾಡ್ಕೊಂತ ತಿನ್ಲಕ್ಕೆ ಅನುಕೂಲ ಆಗ್ತದೆ. ಅದರ ಸಲುವಾಗಿ ನಾವು ಮಾತಾಡ್ತಾ ಇದ್ವಿ. ಇಲ್ಲ ನೀವು ಏನು ಕೊಡಲಿಲ್ಲ ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ಹೆಂಡ್ರ ಮಕ್ಳು ಕರ್ಕೊಂಡು ದೇಶಾಂತರ ಗಂಟು ಮೂಳೆ ಕಟ್ಕೊಂಡು ಹೋಗ್ಬೇಕಂತ ತನದ್ದಾಗಿದ್ವಿ. ನೀವು ಏನೋ ಮಾಡಿ ಸರ್ಕಾರ ಇದರಿಂದ ರೈತರಿಗೆ ಅನುಕೂಲ ಮಾಡಿ ಕೊಟ್ಟು ಕೇಸಿ ಇದನ್ನು ಸರಿಪಟ್ಟು ಕೊಟ್ಟರೆ ರೈತರು ನಿಮ್ಮ ಹೆಸರನ್ನು ಹೇಳ್ಕೊಂಡು ನಾವು ರೈತರ ಹೊಲದಲ್ಲಿ ಮಾಡ್ಕೊಂಡು ನಾವು ಉಣ್ತೀವಿ.
ನಿಮ್ಮ ಹೆಸರು?
ದಯವಿಟ್ಟು ಅದರ ಸಲುವಾಗಿ ನಿಮಗೆ ಬೇಡಿಕೆ ಅಂತ ಇದೀವಿ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಿಂದು ಹೆಸರು?
ನಮ್ಮ ಹೆಸರು ಭೀಮರಾಯ.
ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಮುದ್ನಾಳು, ವಡಗೇರಿ ತಾಲೂಕಿನ ಮಳ್ಳಳ್ಳಿ, ಶಾಪುರ್ ತಾಲೂಕಿನ ಚಟ್ನಳ್ಳಿ ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ಈ ಹಿಂದೆ ಏನದ ಧಾರಾಕಾರ ಮಳೆ ಮತ್ತು ಗಾಳಿಗೆ ಏನದ ಅಂದ್ರೆ ಕಂಬ ಮತ್ತು ಟಿಸಿ ನೆಲಕ್ಕುರುಳಿದ್ರು ಕೂಡ ಇಲ್ಲಿವರೆಗೆ ಕೆಲವು ಗ್ರಾಮಗಳಲ್ಲಿ ಸರಿಪಡಿಸಿ ಬರೀ ನಾಮಕಾವಸ್ಥೆ ಕಂಬ ಹಾಕಿ ಹೋದ್ರೆ ಸರಿ ಹೋಗೋದಿಲ್ಲ. ಕಂಬ ಹಾಕೋದ್ರ ಜೊತೆ ವೈರ್ ಎಳೆದು ಒಂದೊಂದು ಊರು ಒಂದೊಂದು ಊರು ಅದನ್ನ ಕನೆಕ್ಷನ್ ಕೊಟ್ಕೊಂತ ಹೋದ್ರೆ ಅವರು ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾರೆ. ಯಾಕಂದ್ರೆ ಇವತ್ತಿನ ದಿವಸ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅದ. ಇವತ್ತು ಬೀಜ ಗೊಬ್ಬರ ತಂದಿಟ್ರು ಕೂಡ ಕೆಲವರು ಹಾಕಿಲ್ಲ, ಕೆಲವರು ಹಾಕ್ಯಾರ, ಅದಕ್ಕೆ ನೀರ್ಲಾರ್ದಕ್ಕೆ ಏನದ ಒಣಗಿ ಹೋಗ್ತಕ್ಕಂಥ ಪರಿಸ್ಥಿತಿ ಅದ. ತಕ್ಷಣ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಹೋಬಳಿ ಮಟ್ಟದಲ್ಲಿ ಇರ್ತಕ್ಕಂಥ ಜೆಸ್ಕಾಂ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಕಾಂಟ್ರಾಕ್ಟರ್ ಎಲ್ಲರೂ ಸೇರಿ ಇವನು ಹಗಲ ರಾತ್ರಿ ಬೆನ್ನತ್ತಿ ಲೈಟ್ ಹಾಕಿಸಿ ಸರಿಪಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲದಿದ್ರೆ ಇವರೆಲ್ಲ ರೈತರನ್ನು ಸೇರಿಸಿ ಜೆಸ್ಕಾಂ ಇಲಾಖೆ ಕಚೇರಿ ಬೀಗ ಜಡದು ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ.